Hi friends, welcome back to my channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹಬ್ಬದ ಹಿಂದಿಂದೆಲ್ಲ ಹಿಂದಿನ ದಿನದ್ದು ಬುಧವಾರದ ವ್ಲಾಗ್ ಇದು. ಹಬ್ಬಕ್ಕೆ ಇವತ್ತು ತಿಂಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತು ಹಬ್ಬಕ್ಕೆ ಸಾಮಾನೆಲ್ಲ ತರೋದಕ್ಕೆ ಸಿಟಿಗೆ ಹೋಗಬೇಕು. ಇವತ್ತು ಬೆಳಗ್ಗೆ ತಿಂಡಿ ಬಂದು ಪಡ್ಡು ಮತ್ತು ಹೀರೆಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಸೊ ಪಡ್ಡು ಮತ್ತು ಹೀರೆಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಪಡ್ಡುಗೆ ಹೀರೆಕಾಯಿ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ.
ಓದ್ ಭೀಮ್ ನಮೋಸಿದಿಸ್ ವೀಡಿಯೋ ಮಾಡು ಅಂದರೆ ಬರೀ ಹಿಂದ್ಗಡೆ ಸೀರೆ ಕಾಣಂಗೆ ಮಾಡಿದ್ಯಾ.
ಒಂದು ಸಲ ತೋರಿಸಿದ್ದೀನಿ ನಾನು ಹೀರೆಕಾಯಿ ಚಟ್ನಿನ ಯಾವ ಥರ ಮಾಡೋದಂತ. ಸೊ ಇವಾಗ ಮಾಡ್ತಾಯಿದ್ನಲ್ವ, ಇನ್ನೊಂದು ಸಲ ತೋರಿಸೋಣ ಅಂತ. ಹಿಟ್ಟನ್ನು ಸ್ವಲ್ಪ ಜಾಸ್ತಿನೇ ರುಬ್ಬಿದ್ದೆ ನಾನು, ನಾಳೆಗೆ ಮತ್ತೆ ಹಬ್ಬದ ದಿನ ಬೇಕಾಗುತ್ತೆ ಅಂತ.
ತೆಗಿ.
ಫಸ್ಟು ಹೀರೆಕಾಯಿನ ಹಸಿ ಎಲ್ಲವನ್ನೂ ಹುರ್ಕೋಬೇಕಾಗುತ್ತೆ. ಫಸ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊ ಹಾಕಿ ಅದ್ರ ಮೇಲೆ ಮತ್ತೆ ಹೀರೆಕಾಯಿನ ಹಾಕಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೋಬೇಕು, ಬೇಯಿಸ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು ಎಲ್ಲ ಈ ಒಂದು ಮಸಾಲೆನೂ. ನೀವು ಬೇಕಾದರೆ ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೋಬೋದು, ಒಣಮೆಣ್ಸಿಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಣಮೆಣ್ಸಿಕಾಯಿನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೋಬೋದು. ಅದೆಲ್ಲ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ಕುರಿ ತುರಿ ಜಾಸ್ತಿ ಫ್ರೈ ಮಾಡೋದೇನು ಬೇಡ, ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಬೆಚ್ಚಗಾಗಂಗೆ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಹೆಚ್ಚು ಹಾಕೋಬೇಕಿತ್ತು, ಮರ್ತುಬಿಟ್ಟು ಹಾಗೆ ಹಾಕ್ಬಿಟ್ಟೆ. ಇವಾಗ ನೋಡಿ, ಹಿಟ್ಟನ್ನು ಚೆನ್ನಾಗಿ ಮಿ ಉಬ್ಬಿ ಬಂದಿದೆ ಹಿಟ್ಟು. ನಾನು ನೆನ್ನೆ ಸಂಜೆನೇ ರುಬ್ಬಿದ್ದೆ. ಇವಾಗ ಅದಕ್ಕೆ ಸ್ವಲ್ಪ ಉಪ್ಪು, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಹಸಿಮೆಣ್ಸಿಕಾಯಿ, ಈರುಳ್ಳಿ ಎಲ್ಲ ಹಾಕೋಬೋದು. ನಾನು ನಿತ್ಯ ಕೊಡೋದ್ರಿಂದ ಹಸಿಮೆಣ್ಸಿಕಾಯಿನ ಸ್ಕಿಪ್ ಮಾಡಿದ್ದೀನಿ. ಇವಾಗ ಚಟ್ನಿನ ಎಲ್ಲ ಮಸಾಲೆ ಎಲ್ಲರೂ ತಣ್ಣಗಾದಮೇಲೆ ರುಬ್ಬಿ ಚಟ್ನಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಪಡ್ಡು ತವಾಗೆ ಫಸ್ಟು ಜಾಸ್ತಿ ಎಣ್ಣೆ ಹಾಕಬೇಕು. ಫಸ್ಟ್ನೇ ಅದು ಇದೇನು ಹಾಕ್ತೀವಿ ಪಡ್ಡು, ಅದು ಅವಾಗ ಸ್ವಲ್ಪ ಜಾಸ್ತಿ ಎಣ್ಣೆ ಇರಬೇಕು. ಫಸ್ಟು ಜಾಸ್ತಿ ಎಣ್ಣೆ ಹಾಕಿ ಪಡ್ಡು ಹಾಕೋದ್ರಿಂದ ತವ ಬೇಗ ಹಾಳಾಗಲ್ಲ, ತುಂಬ ದಿನ ಬಾಳಿಕೆಗೆ ಬರುತ್ತೆ. ಇವಾಗ ನಾವು ಪಡ್ಡು ಹಾಕಿದ ಮೇಲೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಹೈ ಫ್ಲೇಮ್ ಇಟ್ಟಿದ್ರೆ ಏನಾಗುತ್ತೆ ಅಂದರೆ ಬೇಗ ಸೀದ್ಬಿಡುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸಿದರೆ ಸೀಯೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಪಡ್ಡು ಇನ್ನೊಂದು ಬ್ಯಾಗ್ ನೋಡಿ, ಲೋ ಫ್ಲೇಮ್ ಮಾಡಿ ಇಟ್ಕೊಳ್ಳಿ. ಹೈ ಫ್ಲೇಮ್ ಹಾಕಿದರೆ ಬೇಗ ಸೀದೋಗ್ಬಿಡುತ್ತೆ ಅಂತ ಅಷ್ಟೇ. ನೋಡಿ, ತುಂಬಾ ಚೆನ್ನಾಗಿ ಸಾಫ್ಟಾಗಿ ಕ್ರಿ ಮೇಲ್ಗಡೆ ಕ್ರಿಸ್ಪಿ ಥರ ಇರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ನೋಡಿ, ಪಡ್ಡು ರೆಡಿ ಆಯಿತು. ತೇಜುಗೆ ಟಿಫನ್ಗೆ ಹಾಕ್ಕೊಡ್ತಾ ಇದ್ದೀನಿ. ಹೀರೆಕಾಯಿ ಚಟ್ನಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೋಬೋದು ಚಟ್ನಿಗೆ. ತೇಜನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ನನ್ನ ಹಸ್ಬೆಂಡನ್ನ ಸಿಟಿಗೆ ಹೋಗ್ಬರೋಣ ಸಾಮಾನೆಲ್ಲ ತರೋದಕ್ಕೆ ಅಂತ ಕರಿತಾ ಇದ್ದೆ. ಇವತ್ತೇ ಚಕ್ಲಿ ಎಲ್ಲ ಮಾಡ್ಕೊಬಿಡ್ಬೇಕು. ಇನ್ನು ನಾಳೆ ಒಂದು ಮದುವೆ ಇದೆ, ಮದುವೆಗೆ ಹೋಗ್ತೀವಿ. ಅಲ್ಲಿಂದ ಬಂದು ಮಾಡೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕಿದ್ದೀನಿ. ಅದೆಲ್ಲ ಫೋಲ್ಡ್ ಮಾಡಬೇಕು. ಒಳಗಡೆ ತುಂಬ ಬಟ್ಟೆ ಇದೆ, ಅದನ್ನು ಫೋಲ್ಡ್ ಮಾಡ್ಕೋಬೇಕು. ಸೊ ನನ್ನ ಹಸ್ಬೆಂಡ್ ಕರ್ಕೊಂಡು ಇವಾಗ ಸಿಟಿಗೆ ಹೊರಡ್ತಾ ಇದ್ದೀವಿ. ಏನಿಲ್ಲ, ಹಬ್ಬಕ್ಕೆ ಏನೇನು ಬೇಕೋ ಎಲ್ಲ ಇವತ್ತೇ ತಂದುಬಿಡ್ತೀನಿ. ಇನ್ನು ನಾಳೆ ತುಂಬ ರೇಟ್ ಆಗುತ್ತೆ ಹೂವೆಲ್ಲ. ಸೊ ಹಾಗಾಗಿ ಇವತ್ತೆಲ್ಲ ತಂದುಬಿಡೋಣ ಅಂತ ಹೋಗ್ತಾ ಇದ್ದೀನಿ.
ನಮ್ಮ ನಿತ್ಯ ಮುಂದೆ ಕೂತಿದ್ದಾಳೆ. ಮುಂದೆ ಎರಡು ನಿಮಿಷ ಕೂತ್ಕೊಳ್ಳೋದು, ಆಮೇಲೆ ಹಿಂದೆ ಕೋಡ್ ಬರುತ್ತೆ. ಹಿಂದ್ಗಡೆ ಕೂ ಮುಂದೆನೂ ಕೂರಲ್ಲ, ಹಿಂದೆನೂ ಕೂರಲ್ಲ, ಹಂಗಾಡುತ್ತೆ ಅದು. ನೋಡಿ, ಅಲ್ಲೇ ಅಳ್ತಿದ್ದಾಳೆ ನಾನು ಹಿಂದೆ ಕೂರ್ತೀನಿ ಅಂತ.
ಓಕೆ ಫ್ರೆಂಡ್, ಸಿಟಿಯಿಂದ ಬಂದ್ವಿ, ತುಂಬ ಹೊತ್ತಿರಲಿಲ್ಲ, ಐದೇ ನಿಮಿಷ ಗೊತ್ತಾ. ನನ್ನ ಹಸ್ಬೆಂಡ್ಗೆ ಯಾವುದೋ ಇಂಪಾರ್ಟೆಂಟ್ ಕೆಲಸ ಬಂತು. ಸೊ ಹಾಗಾಗಿ ಮತ್ತೆ ಸಂಜೆ ಹೋಗೋಣ ಬಾ ಅಂದ್ಬಿಟ್ಟು ವಾಪಸ್ ಕರ್ಕೊಂಡು ಬಂದರು. ಅಂದರೆ ಸ್ವಲ್ಪ ತಿಂಡಿ ಬೇಯಿಸೋದಕ್ಕೆ ಏನು ಸಾಮಾನು ಬೇಕೋ ಅಂಗಡಿ ಸಾಮಾನು ಮಾತ್ರ ಕಟ್ಟಿಸ್ಕೊಂಡಿದ್ದೆ, ನೀನು ಸಾಮಾನು ತೊಗೊಂಡಿರಲಿಲ್ಲ. ನೋಡಿ, ಅವ್ರ ಅಪ್ಪ ಒಂದು ಚಮಚ ಕುಡ್ಕೋತಾ ಇದ್ದಾರೆ. ಬನ್ನಿ ಇಲ್ಲಿ, ಹಾಯ್ ಮಾಡು, ಹಾಯ್ ಮಾಡು, ಹ್ಞೂ ಹಾಯ್ ಮಾಡು, ಹಾಯ್ ಹಾಯ್ ಹಾಯ್, ಇಲ್ಲಿ ಇಲ್ಲಿ ಈಗ ಈಗ ಮಾಡಿ, ಹಾಯ್ ಹಾಯ್ ಮಾಡ್ಕಂದ. ಇಲ್ಲಿ ತುಟಿ ಅವತ್ತು ಶೋಗೆ ಹೋಗಿದ್ವಲ್ವಾ ಸುವರ್ಣ ಸೂಪರ್ ಸ್ಟಾರ್ಗೆ, ಅಲ್ಲಿ ಲಿಪ್ಟಿಕ್ ಹಚ್ಚಿದ್ರಲ್ವಾ, ಅಲ್ಲಿ ಅವಾಗ ಇಚ್ಚಿಂಗ್ ಶುರುವಾಗಿತ್ತು. ಅದು ಸ್ವಲ್ಪ ಬೋ ಗೊಳ್ಳೆ ಥರ ಏನೋ ಆಗಿದೆ, ಅದಕ್ಕಾಗಿದೆ ಅಂತ ಗೊತ್ತಿಲ್ಲ. ಇಲ್ಲ ಜ್ವರ ಬಂದಿತ್ತು ಬಂದಿತ್ತು ಮೂರು ಜನಕ್ಕೆ, ನನಗೂ ನನ್ನ ನಮ್ಮ ನಿತ್ಯಾಗೆ ನನಗೆ ಜಾಸ್ತಿ, ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಲೈಟಾಗಿ ಬಂದಿತ್ತು. ಸೊ ಹಾಗಾಗಿ ನಿತ್ಯಾಗೂ ಸ್ವಲ್ಪ ಥರ ಆಗಿದೆ ಜ್ವರದ ಬಗ್ಗೆ, ಅವಳಿಗೂ ಆಲ್ಮೋಸ್ಟ್ ಇಬ್ರಿಗೂ ಜ್ವರದ ಬಗ್ಗೆನೇ ಅನಿಸುತ್ತೆ. ಇವಾಗ ಚಕ್ಲಿ ಮತ್ತು ಕೋಡ್ಬಳೆ ಮತ್ತು ಗರ್ಜಿಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಬೇಕು, ನಾಳೆ ಒಂದು ಮದುವೆಗೆ ಹೋಗಬೇಕು, ನಾಡಿದ್ದೆ ಹಬ್ಬ ಅಲ್ವಾ, ಅದಕ್ಕೆ ಇವತ್ತೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಅಲ್ಲಿ ಅವ್ರ ಸೈಕಲ್ ಮೇಲೆ ಬಟ್ಟೆ ಒಣಗಾಕಿದ್ದೀನಿ ಅಂದ್ಬಿಟ್ಟು ಎಲ್ಲ ಕಿತ್ಕೊ ಕೂತಾರೆ. ಎಲ್ಲಿಗೆ ಬಟ್ಟೆ ತಗೋ, ಬಟ್ಟೆ ತಬಾ ಕಂದ, ತಬ ಅದು ತಗೋ, ಅದು ತಬ, ಇಲ್ಲಿ ತಬ. ತಾಬನ್ರಿ. ಓ ಮೈ ಗಾಡ್, ಕೆಳಗ್ ಬಿಡು, ಕೆಳಗ್ ಬಿಡು, ಬಿಡು ಬಿಡು, ಬರುತ್ತೆ. ಅಯ್ಯಪ್ಪ, ತಾಬ ಇಲ್ಲಿ, ಇಲ್ಲಿ ಅಮ್ಮ ಕೊಡು, ಅಮ್ಮ ಕೊಡು, ಅಮ್ಮ ಕೊಡು. ನೋಡಿ, ನಮ್ಮ ಬಟ್ಟೆ ತೊಳೆಯೋದೆಲ್ಲ ವೇಸ್ಟ್ ಫ್ರೆಂಡ್ಸ್. ಅದು ಕೊಡು, ಅದು ಕೊಡು, ಅದು ಕೊಡಪ್ಪ. ಏ ಕಂದ, ತಾಬರೋ. ನೋಡಿ, ಅವಳ ಚಡ್ಡಿಗಳನ್ನ ಮಾತ್ರ ಎತ್ಕೊ ಬರ್ತಿರೋದು. ಅದು ನಂದು, ನಂದು, ನಂದು ತಾಬಾ. ಏ ಗಂಡು ಹುಡುಗ, thank you, thank you, thank you. Chota ಚಾಮ್ ಬಿಡು, ಇಲ್ಲೇ ಇರಲಿ, ಇಲ್ಲ ಹಾಕು, ಅದು ಇಲ್ಲ ಹಾಕು.
ಓಕೆ ಫ್ರೆಂಡ್ಸ್, ಹಾಗೆ ಅಕ್ಕಿ ಬಿಡಿಸ್ಕೊಂಡು ಬಂದಿದ್ದೀನಿ. ಜಾಸ್ತಿ ಮಾಡಲ್ಲ, ಸೊ ಸ್ವಲ್ಪ ಮಾತ್ರ ತಿಂಡಿನ ಮಾಡ್ತೀನಿ. ಬಜೆಟ್ ಫ್ರೆಂಡ್ಲಿ ಹಬ್ಬ ಮಾಡೋದು ನಾನು. ತುಂಬ ಖರ್ಚೆಲ್ಲ ಮಾಡಿ ಆ ಥರ ಏನು ಮಾಡೋದಿಲ್ಲ. ಅಂದರೆ ಲಕ್ಷ್ಮಿ ಕೂರಿಸ್ಬೇಕಲ್ವ, ಹಂಗಾಗಿ. ಸೀರೆ ಇದೆ, ಸೀರೆ ತಂದಿದ್ದೆ ಜಾತ್ರೆಯಲ್ಲಿ, ಒಂದು ಸೀರೆನ ಎಕ್ಸ್ಟ್ರಾ ತಂದಿಟ್ಕೊಂಡಿದ್ದೆ. ಸೀರೆ ಇದೆ, ತೋರಿಸ್ತೀನಿ ನಾನು ನಾಳೆ. ನಾಳೆ ಒಂದು ಮದುವೆಗೆ ಹೋಗಬೇಕು. ಅವ್ರ ಮ ಅವ್ರ ಕೆಲಸಕ್ಕೆ ನನ್ನ ಹಸ್ಬೆಂಡ್ ಇವತ್ತು ಆವಾಗ ಹಾಸನಕ್ಕೆ ಹೋಗಿದ್ದಾರೆ. ಅಕ್ಕಿನ ಬಿಡಿಸ್ಕೊಂಡು ಬಂದಿದ್ದೀನಿ. ತೇಜು ಬರೋವರೆಗೂ ಏನೂ ಮಾಡೋದಕ್ಕೆ ಹೋಗಲ್ಲ. ಹೆಸ್ರುಬೇಳೆ ಮತ್ತು ಉದ್ದಿನಬೇಳೆ ಬೇಯಿಸಿಟ್ಕೋತೀನಿ. ತೇಜು ಬಂದಮೇಲೆ ಚಕ್ಲಿ ನಿಪ್ಪಟ್ಟು ಮಾಡ್ತೀನಿ. ಸಿ ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಅಷ್ಟೇ, ಜಾಸ್ತಿ ಎಲ್ಲ ಮಾಡೋದಕ್ಕೆ ಹೋಗಲ್ಲ. ನಿತ್ಯನ ಇಟ್ಕೊಂಡು ಮಾಡೋದಕ್ಕಾಗೋದಿಲ್ಲ, ಅವಳು ಏನೂ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಸೊ ಅದಕ್ಕೆ ಫೇಸ್ ಸ್ವಲ್ಪ ದಪ್ಪ ಆಗಿದೆ. ನಾನು total fourteen K G weight loss ಆಗಿರೋದು. ಹ್ಞೂ ಫೋರ್ಟೀನ್ ಕೆ ಜಿ, ಹದಿನಾಲ್ಕು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದು. ನೋಡಿ, ಅವಾಗ ಅವಾಗಿನ ವೀಡಿಯೋ ಇವಾಗ ಟಿ ವಿಲಿ ಹಾಕ್ಕೊಂಡು ನೋಡ್ತಾ ಇದ್ದರೆ ನನಗೆ ನಗು ಬರುತ್ತೆ. ಹಿಂಗೆ ಹಿಂಗಿತ್ತು ಗೊತ್ತಾ ನನ್ನ ಕೆನೆ ಎಲ್ಲ, ಹಿಂಗೆ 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 ಹಿಂಗಿತ್ತು. ಇವಾಗೆಲ್ಲ ಕರೆಕ್ಟ್ ಆಗಿದೆ. ಅಂದರೆ ಆ್ಯಕ್ಚುಲಿ ನಾನಿನ್ನೂ five K G weight loss ಆಗಬೇಕಿತ್ತು, ಬಟ್ ಸದ್ಯಕ್ಕೆ ಸ್ಟಾಪ್ ಸ್ಟಾಪ್ ಅಂತ ಏನಿಲ್ಲ. ನಾನು ಚಕ್ಲಿ ಮಾಡಬೇಕು. ನನ್ನ ಮಗಳು ಬರೋಷ್ಟೊತ್ತಿಗೆ ಹೆಸ್ರು ಕಾಳೆಲ್ಲ ಬೇಯಿಸ್ಕೊಳ್ಳೋಣ ಅಂದರೆ ಈ ಕೋತಿ ಮಾಡೋಕ್ಕೆ ಬಿಡ್ತಿಲ್ಲ ಇದು. ಅದು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ, ವಾಶ್ ಮಾಡೋಣ ಕುಡಿಲಿ, ಬೇರೆ ಹಾಕ್ಕೊಡ್ತೀನಿ, ಬೇರೆ ಬೇರೆ ಬೇರೆ. ಚಿಕ್ಕ ಹಾಯ್ ಮಾಡು, ಹಾಯ್ ಮಾಡು ಮತ್ತೆ ಹಾಯ್.
ಓಕೆ, ತೇಜು ಬಂದಮೇಲೆ ಚಕ್ಲಿ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ರೆಡಿ ಮಾಡಿ ಎಲ್ಲ ಕಲಸಿ ಇಟ್ಕೊಬಿಟ್ಟು ಇವಾಗ ಮಾಡ್ಕೋತಾ ಇದ್ದೀನಿ. ನಿತ್ಯನ ಅವ್ರ ಪಪ್ಪ ಕರ್ಕೊಂಡೋಗಿದ್ದಾರೆ ಹೊರಗಡೆ. ಅವ್ರು ನಮ್ಮ ಹಸ್ಬೆಂಡ್ ಬಂದರು. ಅಂದರೆ ಚಕ್ಲಿ ರೆಸಿಪಿ ಏನು ತೋರಿಸಿಲ್ಲ, ಯಾಕೆಂದರೆ ತೋರಿಸಿದ್ದೀನಿ ನಾನು ಎರಡು ಮೂರು ಸಲ. ಸೊ ಹಾಗಾಗಿ ಏನು ತೋರಿಸಿಲ್ಲ. ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು, ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು ಟೇಸ್ಟು. ಬಟ್ ಏನಪ್ಪ ಅಂದರೆ ಒಡ್ಕೋತಾ ಇತ್ತು, ಆ ಚಕ್ಲಿ ಇತ್ತಲ್ಲ ಅದು ಒಡ್ಕೋತಾ ಇತ್ತು. ಏನಕ್ಕೆ ಅಂದರೆ ಮೋಸ್ಟ್ಲಿ ನಾನು ತುಪ್ಪನ ಜಾಸ್ತಿ ಹಾಕಿದ್ದೀನಿ, ಹಾಗಾಗಿ ಅದು ಸೊ ಕಡಲೆ ಹಿಟ್ಟು ಮತ್ತು ತುಪ್ಪನ ಕಡಲೆನ ಪುಡಿ ಮಾಡಿ ಹಾಕೋತೀನಲ್ವ, ಅದು ಅದು ತಪ್ಪಿದರೆ ತುಪ್ಪ ಏನೋ ಒಂದು ಜಾಸ್ತಿ ಆಗಿತ್ತು ಅನಿಸುತ್ತೆ. ಸೊ ಹಾಗಾಗಿ ಪುಡಿ ಆಗ್ತಾಯಿತ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ದೇವ್ರ ಹತ್ರಕ್ಕೆ ಇಡೋ
ಚಕ್ಲಿನ ರೌಂಡಕ್ಕೆ ನೀಟಾಗಿ ನಿಧಾನಕ್ಕೆ ಮಾಡಿಕೊಂಡು ಎತ್ತಿಟ್ಕೊಂಡು ಮಿಕ್ಕಿದ್ದೆಲ್ಲ ಹುಡಿ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೆ. ಈ ಥರ ಕಲಸಿ ಇಷ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಒಂದು ಬಟ್ಟೆನ ನೆನೆಸಿ ಹಾಕ್ಕೊಂಡಿದ್ದೀನಿ, ಕಾಟನ್ ಬಟ್ಟೆ. ಅವಾಗೇನಾಗುತ್ತೆ ಅಂದರೆ ಹಿಟ್ಟು ಬೇಗ ಒಣಗೋದಿಲ್ಲ, ಚೆನ್ನಾಗಿ ಬರುತ್ತೆ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಾನು ನೀವು ನೋಡಿಲ್ಲ ಅಂದರೆ ನನ್ನ ಚಾನಲಲ್ಲಿ ರೆಸಿಪಿನ ಹಾಕಿದ್ದೀನಿ, ಒಂದು ಸಲ ಒಂದು ಸಲ ಹೋಗಿ ಚೆಕ್ ಮಾಡಿ. ಇದೇ ಹಿಟ್ಟಲ್ಲಿ ನಾನು ಕೋಡ್ಬಳೆನೂ ಕೂಡ ಮಾಡಿಕೊಂಡೆ. ಸಪ್ರೇಟ್ ಸಪ್ರೇಟ್ ಏನು ಮಾಡೋಕ್ಕೋಗಲಿಲ್ಲ. ನಿತ್ಯನ ಇಟ್ಕೊಂಡು ತಿಂಡಿ ಬೇಯಿಸೋದಂತೂ ತುಂಬಾ ಕಷ್ಟ ಆಗೋದೆಲ್ಲ. ಸಂದು ಅಮ್ಮ ಯಾರೇ ನೋಡ್ಕೋತಿದ್ರು ಅಮ್ಮ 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 ಅಂತ ಬರ್ತಾನೆ ಇರ್ತಾಳೆ. ಇನ್ನು ಫೀಡಿಂಗ್ ಸ್ಟಾಪ್ ಮಾಡಿಲ್ವಲ್ಲ ನಾನು, ಸೊ ಹಾಗಾಗಿ ಬರ್ತಾನೆ ಇರ್ತಾಳೆ. ಹಾಗಾಗಿ ಜಾಸ್ತಿ ನೀಟಾಗಿ ವೀಡಿಯೋ ಏನು ಮಾಡೋದಕ್ಕೆ ಹೋಗಲಿಲ್ಲ. ಬಟ್ ಏನೇನು ರೆಸಿಪಿ ಮಾಡಿದ್ದೀನಿ ಅನ್ನೋದನ್ನು ಚಿಕ್ಕ ಚಿಕ್ಕದಾಗಿ ಒಂದೊಂದು ವೀಡಿಯೋನ ಮಾಡ್ಕೊಂಡಿದ್ದೆ. ಇವತ್ತು ಬಂದು ನಾನು ಚಕ್ಲಿ, ಕೋಡ್ಬಳೆ ಮತ್ತು ಇವೆರಡನ್ನು ಮಾಡಿಟ್ಟೆ. ಮಾಡಿಟ್ಬಿಟ್ಟು ನಾಳೆ ನಾನು ಒಬ್ಬಟ್ಟು ಮತ್ತು ವಡೆನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು.
ಹಾಯ್ ಮಾಡಿ. ಹಾಯ್, ನಾನು ಮದುವೆ ಹೋಯ್ತಿದ್ದೀನಿ.
ಫ್ರೆಂಡ್ಸ್ ಅಮ್ಮ, ಫ್ರೆಂಡ್ಸ್ ಅನ್ನು, ಫ್ರೆಂಡ್ಸ್ ಅನ್ನು. ಓ ಮಾಡ್ತು.
ಓಕೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ. ನಾನು ನಾವು ನಮ್ಮ ಹಸ್ಬೆಂಡ್ ಫ್ರೆಂಡ್ ಮ ತಂಗಿ ಮದುವೆಗೆ ಹೋಗಿದ್ವಿ. ಸೊ ಅಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಬಂದೆ. ಇಲ್ಲಿ ನಾನು ಹಾಕಿರೋ ಸ್ಯಾರಿ ಬಂದು ಟೆನ್ ಟೆನ್ ಇಯರ್ ಬ್ಯಾಕ್ ತೊಗೊಂಡಿದ್ದು, ಅಂದರೆ ತೇಜೊಂದು ಸೀಮಂತದಲ್ಲಿ ತೊಗೊಂಡಿದ್ದು, ತೇಜು ಸೀಮಂತ ಸ್ಯಾರಿ ಅದು. ಹಾಕೇ ಇರಲಿಲ್ಲ, ಸೀಮಂತ ದಿನ ಹಾಕಿದ್ಬಿಟ್ರೆ ಮತ್ತೆ ಇವತ್ತೇ ಹಾಕಿದ್ದು ನಾನು. ಇಲ್ಲಿ ಏನಪ್ಪ ಅಂದರೆ ಮದುವೆಯಲ್ಲಿ ತಾಂಬೂಲ ಕೊಡ್ತಾರಲ್ವ, ಅದಕ್ಕೆ ಬುಕ್ಸ್ನ ಕೊಟ್ಟಿದ್ದರು ಪ್ರತಿಯೊಬ್ಬರಿಗೂ, ಕುಟುಂಬಕ್ಕೊಂದು ಕೈ ಪಿಡಿ ಅಂತ. ಅಂದರೆ ದಿನ ಬೆಳಗ್ಗೆ ಎದ್ದಾಗ್ರಿಂದ ನೈಟ್ ಮಲಗೋವರೆಗೂ ಯಾವ ಥರ ಇರಬೇಕು, ಮನೇಲಿ ಹೆಣ್ಮಕ್ಳು ಯಾವ ಥರ ಇರಬೇಕು, ಗಂಡು ಮಕ್ಳು ಯಾವ ಥರ ಇರಬೇಕು ಅನ್ನೋದನ್ನು ಪ್ರಿಂಟ್ ಮಾಡಿಸಿ ಕೊಟ್ಟಿದ್ದಾರೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಬುಕ್ಸ್ನ ಕೊಟ್ಟಿದ್ದು, ಎಲ್ಲೂ ನೋಡಿರಲಿಲ್ಲ. ಚೆನ್ನಾಗಿತ್ತು. ಒಂದೊಂದು ಬುಕ್ಸು ಒಂದೊಂದು ಮೋಸಂಬಿ ಹಣ್ಣು ಎಲ್ಲ ಹಾಕಿ ಕೊಟ್ಟಿದ್ದರು. ಮದುವೆಗೆ ಎಲ್ಲರೂ ಹೋಗಿದ್ವಿ, ಮದುವೆ ಮುಗಿಸ್ಕೊಂಡು.
ಬಂದ್ವಿ. ಮತ್ತೆ ಬಂದಮೇಲೆ ಏನು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ ನಾನು. ಮತ್ತು ನಾನು ನಾಳೆ ಹೊಸ ವೀಡಿಯೋ ಜೊತೆ ಸಿಗ್ತೀನಿ friends. Okay, bye, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಹಬ್ಬದ ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್.